ದಾಳಿ ಮಾಡಿ ಧ್ವಂಸ ಕೂಡ ನಡೆದಿದೆ. ಕನ್ನಡ ಪರ ಸಂಘಟನೆ ದಾಳಿಗೆ ಕಂಪನಿ ಧ್ವಂಸವೇ ಆಗೋಗಿದೆ. ಗೋಲ್ಡನ್ ಏಸಸ್ ಫೋಕಸ್ ಪೀಠೋಪಕರಣ ಪುಡಿಯಾಗಿದೆ. ಬೆಟ್ಟಿಂಗ್ ಆಡುವಾಗಲೇ ಸಂಘಟನೆಯಿಂದ ದಾಳಿಯಾಗಿರೋದು. ಸದಸ್ಯರು ದಾಳಿ ಮಾಡ್ತಾ ಇದ್ದಂತೆ ಅಲ್ಲಿದ್ದಂತಹ ಗ್ರಾಹಕರು ಪೇರಿ ಕಿತ್ತು ಓಡಿ ಹೋಗಿದ್ದಾರೆ. ಸ್ಥಳಕ್ಕೆ ಬಂದು ಪರಿಸ್ಥಿತಿಯನ್ನ ನಿಯಂತ್ರಣ ಮಾಡಿದ್ದಾರೆ ಪೊಲೀಸರು. online gaming ಆಡೋದು ಕಾನೂನು ಬಾಹಿರ. ಇದಕ್ಕೆ ಸಂಬಂಧಪಟ್ಟಂತೆ ಆನ್ಲೈನ್ ಬೆಟ್ಟಿಂಗ್ಗೆ ಪ್ರಮೋಷನ್ಗೆ ಸಂಬಂಧಪಟ್ಟಂತೂ ಕೂಡ ಕೆಲ ನಟ ನಟಿಯರಿಗೆ ಈ ಹಿಂದೆ ನೋಟಿಸನ್ನ ನೀಡಿ ಕೆಲವೊಂದಷ್ಟು ವಿಚಾರಣೆಯನ್ನ ಕೂಡ ನಡೆಸಲಾಗಿತ್ತು. ಅಷ್ಟಿದ್ರೂ ಕೂಡ ಎಗ್ಗಿಲ್ಲದೆ ಸಾಗ್ತಾ ಇದೆ ಆನ್ಲೈನ್ ಗೇಮಿಂಗ್ ಕಂಪನಿಗಳು. ಇದಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನ ಕೋರಮಂಗಲದಲ್ಲಿ ಕನ್ನಡ ಪರ ಸಂಘಟನೆ ಏಕಾಏಕಿ ದಾಳಿ ಮಾಡಿ ಪೀಠೋಪಕರಣವನ್ನ ಧ್ವಂಸ ಮಾಡಿದ ದೃಶ್ಯವನ್ನ ಗಮನಿಸ್ತಾ ಇದ್ದೀರಾ. ಇನ್ನು ಸದಸ್ಯರು ದಾಳಿ ಮಾಡ್ತಾ ಇದ್ದಂತೆ ಅಲ್ಲಿದ್ದಂತಹ ಕೆಲ ಗ್ರಾಹಕರು ಕಾಲ್ಕಿತ್ತು ಓಟಕ್ಕೆ ಮುಂದಾಗಿದ್ದಾರೆ. ಸ್ಥಳಕ್ಕೆ ಬಂದು ಪರಿಸ್ಥಿತಿಯನ್ನ ಕೂಡ ಪೊಲೀಸರು ನಿಯಂತ್ರಣ ಮಾಡಿದ್ದಾರೆ. ಪದೇ ಪದೇ ಇದೇ ರೀತಿಯಾದಂತಹ ಕೆಲವೊಂದಷ್ಟು ಘಟನೆಗಳನ್ನ ನಾವು ನೋಡ್ತಾ ಇದ್ದೀವಿ. ಈ ಕೆಲಸವನ್ನ ಸರ್ಕಾರ ಮಾಡಬೇಕು, ಆದ್ರೆ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕುಳಿತುಕೊಂಡಂತೆ ಕಾಣಿಸ್ತಾ ಇದೆ. ಮುಂದುವರೆದು ಕನ್ನಡ ಪರ ಸಂಘಟನೆಯ ಕೆಲವೊಂದಷ್ಟು ಸದಸ್ಯರು online gaming company ಮೇಲೆ ದಾಳಿ ನಡೆಸಿದ್ದಾರೆ, ಪೀಠೋಪಕರಣಗಳನ್ನ ಧ್ವಂಸ ಮಾಡಿದ್ದಾರೆ. ಕೆಲವೊಂದಷ್ಟು ಉದ್ವಿಗ್ನತೆಗೂ ಕೂಡ ಕಾರಣವಾಗಿದೆ.
ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ನಿಲ್ಲಲೇ ನಿಲ್ಲಲೇ, ನಿಲ್ಲಲೇ ನಿಲ್ಲಲೇ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕರ್ನಾಟಕ ಜನತೆಯನ್ನು ಜೂಜಾಡಿಸಿ ಹಾಳು ಮಾಡ್ತಿರುವ ಜೂಜುಕೋರರಿಗೆ ಹೇಳಿ.
ಅಲ್ಲ ಸರ್, ಯಾವುದೇ ರೀತಿ ಕಾನೂನು ರೀತಿಯಲ್ಲಿ ಮಾಡ್ತಿಲ್ಲ ಸರ್. ಅದಕ್ಕೆ ಅದೇ ಆಲ್ರೆಡಿ ನಾವು ಮೂರು ವರ್ಷದಿಂದ ಸತತ ಮಾಡಿದೀವಿ sir. Freedom for freedom for Belagavi ಹೋರಾಟಕ್ಕೆ, ಅಧಿವೇಶನಕ್ಕೆ ನಾವು.
online betting ವಿಚಾರದ ಸಂಬಂಧ ಮಾಜಿ ಸಿಎಂ Basavaraj Bommai ಅವರು ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಆನ್ಲೈನ್ ಬೆಟ್ಟಿಂಗ್ ವಿಚಾರಕ್ಕೆ ಸರ್ಕಾರಕ್ಕೆ ಚಾಟಿ ಬೀಸಿದ್ದಾರೆ ಮಾಜಿ ಸಿಎಂ Basavaraj Bommai ಆಕ್ರೋಶ ಹೊರಹಾಕಿದ್ದಾರೆ. ಕೇಂದ್ರ ಸರ್ಕಾರ ಬೆಟ್ಟಿಂಗ್ ಗೇಮ್ ಅನ್ನ ಬ್ಯಾನ್ ಮಾಡಿದೆ, ಹೀಗಿದ್ರೂ ಕೂಡ ಸರ್ಕಾರದಡಿ ಗೇಮಿಂಗ್ ನಡೀತಾ ಇದೆ ಅಂತ ಆರೋಪಿಸಿದ್ದಾರೆ. ಇದನ್ನ ಸಂಘಟನೆಯ ಸದಸ್ಯರು ಬಹಿರಂಗಗೊಳಿಸಿದ್ದಾರೆ. ಆನ್ಲೈನ್ ಬೆಟ್ಟಿಂಗ್ ಅನ್ನ ತಡೆಗಟ್ಟೋದಕ್ಕೆ ಕ್ರಮ ವಹಿಸಬೇಕು, ಸುಪ್ರೀಂ ಕೋರ್ಟ್ನಲ್ಲಿರುವ ಕೇಸ್ ಬಗ್ಗೆ ಕ್ರಮ ವಹಿಸಿ ಅಂತ ಪಟ್ಟು ಹಿಡಿದಿದ್ದಾರೆ Basavaraj Bommai ಅವರು. ನಂತರ ಕಾನೂನು ಜಾರಿಗೊಳಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಎಕ್ಸ್ನಲ್ಲಿ ಮಾಜಿ ಸಿಎಂ Basavaraj Bommai ಸರ್ಕಾರದ ವಿರುದ್ಧ ಆಗ್ರಹಿಸ್ತಾ ಇರುವಂತಹ ಬಗೆ ಇದು. ಈಗಾಗಲೇ ಗಮನಿಸಿದ್ರೆ Karnataka News ಬೀಟ್ನ ದೃಶ್ಯದಲ್ಲಿ ಆನ್ಲೈನ್ ಬೆಟ್ಟಿಂಗ್ ಯಾವುದೇ ಭಯಭೀತಿ ಇಲ್ಲದೆ, ಎಗ್ಗಿಲ್ಲದೆ ಸಾಗ್ತಾ ಇದೆ. ಮುಖ್ಯವಾಗಿ ಯುವ ಜನತೆಯ ದಿಕ್ಕು ತಪ್ಪಿಸುವ ಕೆಲಸ ನಡೀತಾ ಇದೆ. ಇದರ ಸಂಬಂಧ ಕೇಂದ್ರ ಸರ್ಕಾರ ಬೆಟ್ಟಿಂಗ್ ಗೇಮ್ ಅನ್ನ ಬ್ಯಾನ್ ಮಾಡಿದೆ. ಹೀಗಿದ್ರೂ ಸರ್ಕಾರದಡಿ ಗೇಮಿಂಗ್ ನಡೀತಾ ಇದೆ. ಸಂಬಂಧಪಟ್ಟಂತೆ ಸಂಘಟನೆಯ ಸದಸ್ಯರು ಇದನ್ನ ಬಹಿರಂಗಗೊಳಿಸುವ ಕೆಲಸವನ್ನ ಮಾಡಿದ್ದಾರೆ ಅಂತ ಸುದೀರ್ಘವಾಗಿ ಟ್ವೀಟ್ ಮಾಡೋದ್ರ ಮೂಲಕ ಮಾಜಿ ಸಿಎಂ Basavaraj Bommai ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ.